ಅವರಿಗೆ ಗುಂಡನ್ನು ಹಾಕಿಸಿ ಅವರ ಆತ್ಮಕ್ಕೆ ಈ ಹಿಂದೂ ಸಮಾಜ, ಶಿವಮೊಗ್ಗ ನಾಗರಿಕರು ಎಲ್ಲರೂ ಈ ವಿಷಯದಲ್ಲಿ ನಾವು ನೀವು ಎಲ್ಲ ಸಮಾನ.
ಇವತ್ತು ಶ್ರದ್ಧಾಂಜಲಿ ಅರ್ಪಿಸಿ ನಾವು ಖಂಡಿತ ಇಲ್ಲಿಗೆ ಸುಮ್ಮನೆ ಇರುವಂತ ದಿನ ಇವತ್ತಲ್ಲ. ಇವತ್ತು ಅವರ ಕುಟುಂಬದವರಿಗೆ ಸಾಂತ್ವನ ಹೇಳೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಆದ್ರೆ ಇನ್ನು ಮುಂದೆ ರಾಷ್ಟ್ರಭಕ್ತರು ಏನೇ ಮಾಡ್ತಾರೆ ಈ ದೇಶದಲ್ಲಿ ಅನ್ನೋದನ್ನ ಎಲ್ಲರೂ ಕೂಡ ಉತ್ತರ
ಈ ದೇಶದ ರಾಷ್ಟ್ರಭಕ್ತರನ್ನ 27 ಜನನ ಕಗ್ಗೊಲೆ ಮಾಡಿರೋದು ಇಡೀ ಪ್ರಪಂಚದ ರಾಷ್ಟ್ರಭಕ್ತರು ಇದನ್ನು ಖಂಡನೆ ಮಾಡ್ತಾ ಇದ್ದಾರೆ. ನಿಜ, ನಮ್ಮೆಲ್ಲರಿಗೂ ತುಂಬಾ ದುಃಖ ಆಗಿದೆ. ಆದರೆ ಆ ರಾಷ್ಟ್ರಭಕ್ತರನ್ನು ಕಳ್ಕೊಂಡು 2 ಗಂಟೆಯಲ್ಲಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆ ರಾಷ್ಟ್ರದ್ರೋಹಿಗಳ ವಿರುದ್ಧ, ಪಾಕಿಸ್ತಾನದ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ತಗೊಂಡಂತ ತೀರ್ಮಾನ ನಿಜಕ್ಕೂ ದೇಶ ಪ್ರಪಂಚ ಮೆಚ್ಚುತ್ತಾ ಇದೆ. ನಮ್ಮ ರಾಷ್ಟ್ರಭಕ್ತರ ಕಗ್ಗೊಲೆಗಳೇನಾಗಿದೆ ಭಯೋತ್ಪಾದಕರದು, ಇದೇನು ಸೂಚನೆ ಮಾಡುತ್ತೆ ಅಂತಂದ್ರೆ, ಪಾಕಿಸ್ತಾನ ತನ್ನ ಶವದ ಪೆಟ್ಟಿಗೆಗೆ ಕೊನೆ ಮೊಳೆಯನ್ನ ತಾವೇ ಹೊಡ್ಕೊಂಡು ಬಾಂಬ್ಗಳ ಮುಖಾಂತರ, AK-47 ಮುಖಾಂತರ ನಮ್ಮ ರಾಷ್ಟ್ರಭಕ್ತರನ್ನ ಕಗ್ಗೊಲೆ ಮಾಡಿದ್ದಾರೆ. ಇದು ಅಖಂಡ ಭಾರತದ ಮೊದಲನೇ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನಿನ್ನೆ ದಿಟ್ಟ ಅನೇಕ ಹೆಜ್ಜೆಗಳನ್ನ ಕೇಂದ್ರ ಸರ್ಕಾರ ಇಟ್ಟಿದೆ. ಸಿಂಧೂ ನದಿಯ ನೀರನ್ನ 1960ರ ಒಪ್ಪಂದದ ಪ್ರಕಾರ ಏನ್ ನಡೆದಿದೆ, ಅದು ದೇಶದ್ರೋಹಿಗಳು ಮಾಡಿದಂತ ಒಂದು ಅನ್ಯಾಯ. ಅದನ್ನು ಇನ್ನು ಮುಂದೆ ನಾವು ಒಂದು ಇಂಚು ನೀರು ನಾವು ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಕೊಡಲ್ಲ ಅನ್ನೋ ತೀರ್ಮಾನ ತಗೊಂಡಿದೆ. ಇದು ಸರಿಯಾದ ಮೊದಲನೇ ಉತ್ತರ ಇದು. ಅದಕ್ಕೋಸ್ಕರ ನಾನು ಹೇಳ್ತೇನೆ, 5 ಸರಿಯಾದ ಹೆಜ್ಜೆಗಳನ್ನ ಕೇಂದ್ರ ಸರ್ಕಾರ ನಿನ್ನೆ ತಗೊಂಡಿದೆ. ಬರುವಂತ ದಿನಗಳಲ್ಲಿ ರಾಷ್ಟ್ರಭಕ್ತರ ಪರವಾಗಿ ರಾಷ್ಟ್ರದ್ರೋಹಿಗಳು ಬಗ್ಬೇಕಾಗತ್ತೆ, ನಾವು ಮಾಡಿದ ತಪ್ಪು ಅಂತ ಒಪ್ಕೋಬೇಕಾಗತ್ತೆ. ಅಂತ ಒಂದು ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಗತ್ತೆ. ಅಖಂಡ ಭಾರತ ಈ ದೇಶದಲ್ಲಿ ಮತ್ತೆ ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ನಿನ್ನೆ ಅವರೇನು ಭಯೋತ್ಪಾದಕರು ಒಂದು ಕೃತ್ಯ ನಡೆಸಿದ್ರು, ಆ ಕೃತ್ಯಕ್ಕೆ ಸರಿಯಾದ ಉತ್ತರ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇಡೀ ದೇಶದ ಜನ ನರೇಂದ್ರ ಮೋದಿ ಕೊಟ್ಟಂತ ಉತ್ತರ ನಿಜಕ್ಕೂ ಪ್ರಾರಂಭಕ್ಕೆ ನಮ್ಮೆಲ್ಲರೂ ಸಾಕಷ್ಟು ದುಃಖ ಆಗಿದೆ, ಇವತ್ತು ದುಃಖ ಆಗಿದೆ. ನಾವು ಇವತ್ತು ಅನೇಕ ರಾಷ್ಟ್ರಭಕ್ತರು ಕಳ್ಕೊಂಡಿದ್ದೇವೆ. ಆದ್ರೆ ಆ ಒಂದು ಜೀವಗಳಿಗೆ ಬೆಲೆ ಇದೆ ಅನ್ನೋದನ್ನ ಬರುವಂತ ದಿನ ಗೊತ್ತಾಗತ್ತೆ. ಅದಕ್ಕೆ ತುಂಬಾ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾರೆ, ಅಖಂಡ ಭಾರತದ ಮೊದಲನೇ ಹೆಜ್ಜೆ ಆ ಒಂದು ಶವದ ಪೆಟ್ಟಿಗೆಗೆ ಅವರೇ ಮೊಳೆ ಹೊಡ್ಕೊಂಡಿದ್ದಾರೆ. ಅಖಂಡ ಭಾರತ ನಿರ್ಮಾಣಕ್ಕೆ ಮೊದಲನೇ ಹೆಜ್ಜೆ ಇದಾಗತ್ತೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಕೇಂದ್ರ ಸರ್ಕಾರದ ತೀರ್ಮಾನಕ್ಕೆ ರಾಬರ್ಟ್ ವಾದ್ರಾ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅವನೊಬ್ಬ ರಾಷ್ಟ್ರದ್ರೋಹಿ ರೀ, ಅವನ್ ಯಾಕೆ ಬೆಲೆ ಕೊಡ್ತೀರಾ? ಇಡೀ ದೇಶದ ಎಲ್ಲಾ ರಾಷ್ಟ್ರಭಕ್ತರು ಸ್ವಾಗತ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ತುಂಬಾ ಸಂತೋಷದಿಂದ ಹೇಳಕ್ ಇಷ್ಟಪಡ್ತೇನೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈಗ ನಾವು ಈ ಒಂದು ದುಷ್ಕೃತ್ಯದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಯಾರು ರಾಜಕಾರಣ ಮಾಡಬಾರ್ದು, ಕೇಂದ್ರ ಸರ್ಕಾರದ ಜೊತೆ ನಾವೆಲ್ಲ ನಿಲ್ಬೇಕು ಅನ್ನೋಂಥ ಮಾತನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಅದನ್ನ ನಾನು ಸ್ವಾಗತ ಮಾಡ್ತೇನೆ. ಹಿಂದೆ ಪಾಕಿಸ್ತಾನ ಹಿಂದೂಸ್ತಾನದ ಮೇಲೆ ಯುದ್ಧ ಮಾಡೋ ಸಂದರ್ಭದಲ್ಲಿ ಆಗ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಬೆಂಬಲವಾಗಿ ಅಟಲ್ ಬಿಹಾರಿ ವಾಜಪೇಯಿ ನಿಂತಿದ್ದಿಲ್ಲ, ನಾವೆಲ್ಲರೂ ಕೂಡ ಇವತ್ತು ನೆನಪು ಮಾಡ್ಕೋತೀವಿ. ಆ ದಿಕ್ಕಿನಲ್ಲಿ ಇವತ್ತು ಮಾನ್ಯ ಖರ್ಗೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ದುರ್ಗೆ ಅಂತ ಕರೆದ್ರು. ಆ ದುರ್ಗೆ ಜೊತೆ ನಾವೆಲ್ಲ ಬೆಂಬಲ ಕೊಡ್ಬೇಕು ಅಂತ ಹೇಳಿದ್ರು. ಆ ದಿಕ್ಕಿನಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡಬಾರ್ದು, ಇಡೀ ಭಾರತ ಒಗ್ಗಟ್ಟಾಗಿರ್ಬೇಕು ಅನ್ನೋ ಮಾತನ್ನ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅದಕ್ಕೆ ಬೆಂಬಲವಾಗಿ ಖರ್ಗೆ ಹೇಳಿದ್ದಾರೆ. ನಾನು ಅದನ್ನ ಸ್ವಾಗತ ಮಾಡ್ತೇನೆ.
ಮುಖ್ಯಮಂತ್ರಿಗಳ ಭದ್ರತಾ ವೈಫಲ್ಯದ ಕೇಂದ್ರ ಭದ್ರತಾ ವೈಫಲ್ಯ ಇದೆ.
ಕೆಲವರು ಹೇಳ್ತಾರೆ, ಏನ್ ಮಾಡಕ್ಕಾಗತ್ತೆ, KJL DJL ಏನಂತ ಕರೆದ್ರೆ ಅದನ್ನ ಈ ರೀತಿ ಹೇಳಂತ ಸಂದರ್ಭದಲ್ಲಿ ಈಗ ಇವತ್ತಿನ ಇದ್ರ ಬಗ್ಗೆ ಘಟನೆ ಬಗ್ಗೆ ಏನ್ ಹೇಳ್ತಾರೆ, ನರೇಂದ್ರ ಮೋದಿ ಅವರು ತಗೊಂಡಿರಂತ ಸ್ಟ್ಯಾಂಡಿನ ಬಗ್ಗೆ ಏನ್ ಹೇಳ್ತಾರೆ, ಈ ದೇಶ ಅಖಂಡ ಭಾರತ ಆಗಿರ್ಬೇಕು ಅನ್ನಂತ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇವತ್ತು ದುಃಖ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಆ ಸಿಂಧೂ ನದಿಯ ನೀರನ್ನ ನಾವು ಬಿಡಲ್ಲ ಅಂತ ಏನ್ ದಿಟ್ಟ ಹೆಜ್ಜೆ ತಗೊಂಡಿದ್ದಾರೆ. ಎಲ್ಲ ಸ್ವರ್ಗದಲ್ಲಿದ್ದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇವತ್ತು ಸಮಾಧಾನ ಸಿಕ್ಕಿದೆ ಆ ತೀರ್ಮಾನದಿಂದ.
ಪರಿಹಾರ
ಹಾ, ಆ? ಪರಿಹಾರ ಕರ್ನಾಟಕ ರಾಜ್ಯದಿಂದ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದು ನಾನು ಸ್ವಾಗತ ಮಾಡ್ತೇನೆ. ಆದ್ರೆ ವಯನಾಡಲ್ಲಾದಂತ ದುರಂತಗಳಿಗೆ ಕರ್ನಾಟಕ ರಾಜ್ಯದಿಂದ 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡಕ್ಕೆ ಇಷ್ಟಪಡಲ್ಲ. ಈ ದೇಶದ ಒಂದು ಜಾಗೃತಿಯನ್ನು ಉಂಟು ಮಾಡುವಂತ ಪ್ರಯತ್ನ ಇವ್ರ ಕಗ್ಗೊಲೆಗಳಿಂದ ಆಗಿದೆ. ಇದಕ್ಕೋಸ್ಕರ ವಯನಾಡಲ್ಲಿ ಕೊಟ್ಟಂತ ಅಷ್ಟೇ ಹಣ, ಕನಿಷ್ಠ 25 ಲಕ್ಷ ರೂಪಾಯಿ ಕೂಡ ಪರಿಹಾರವನ್ನು ಕೊಡಬೇಕು ಅನ್ನೋಂತ ರಾಜ್ಯ ಸರ್ಕಾರವನ್ನು ಈ ಸಂದರ್ಭ ಒತ್ತಾಯ ಮಾಡ್ತೇನೆ. ಹಾ, ಹಿಂದಿ.
ईश्वरप्पा जी, जो कायराना हमला हुआ है जम्मू कश्मीर के पहलगाम में, आप क्या कहेंगे?
ये पहलगांव में क्या पाकिस्तान उग्रवादियों ने काम किया है, 27 हमारा राष्ट्रभक्तों का उनका मृत्यु किया है, उसको मैं खंडन कर रहा हूं. लेकिन इससे उनको तृप्ति तो होगा, लेकिन उनका अंतिम क्या बोलता है, शवपेटिके बोलता है कन्नड़ में, उनको लास्ट नेल वो भयोत्पादकवादियों ने किया है. कर्नाटक में न सिर्फ नहीं, सारे देश में ये कृत्यों को सभी खंडन कर रहा है. पाकिस्तान भारत में जोड़ने के लिए एक फर्स्ट स्टेप वो उग्रवादी ने किया है. डेफिनेटली आज आज न कल अखंड भारत होगा. पाकिस्तान इस प्रपंच में नहीं होगा. अखंड भारत, भारत के साथ पाकिस्तान भी मर्ज होगा.
सर, सर, एक बार इसके